ಏಯ್ ನಮ್ಮ ಹಳೆದೇವರು
ಏ ಅಳಿದೇವ್ರಿ, ಭಾರಿ ತಿಂಡಿಲಿ ಬೆಳಗ್ ಸೂಪರ್ ಹಿಟ್ ಅದಾನ ಬಿಡ್ರಿ. ಒಂದ್ ಇಟ್ಟ ವಾಕ್ ಅದಾನ್ರಿ, ಆದ್ರೆ ಸೀದಾ ಮಾಡಿ ನೋಡ್ರಿ. ಇಲ್ರಿ ಮತ್ತೆ ಮಾತಾಡ. ನಿಂಗಪ್ಪ ಆರಾಮದಿಯಾ? ಕೂಸ್ ಹುಡುಗ ಸಿಗಪ್ಪ ಕೂಸಿಲ್ಲ, ನೀನು ಒಂಟಿ ಮಾವನದಿಯಾ?
ಇವ್ನು ತಮ್ಮರು
ಮತ್ ನಮ್ಗೆ ದಕ್ಷಿಣ ಏನ್ರ ಕೊಡ್ರಲೆ?
ದಕ್ಷಿಣ ಗೌಡ್ರು ಕೊಡ್ತಾರಲ್ಲ.
ನೋಡ್ರಿ ದಕ್ಷಿಣ ರೀ, ಈ ಕಡೆ ಹೋದ್ರೆ
ಗೌಡ್ರು ಮತ್ತೆ ಫೋನ್ ಪೇ ಫೋನ್ ಪೇ.
ಕ್ಯೂ ಆರ್ ಕೋಡ್ ಇತ್ತಲ್ಲ, ಎಲ್ಲೈತಿ?
ಅಲ್ಲೆಲ್ಲ ಹಿಂದೆಲ್ಲ ಕೈ ಹಚ್ಬಾರ್ದಂಗೆಲ್ಲ. ಅವೆಲ್ಲ ಮೂಲೆಯದಿ ಆಪರೇಷನ್ ಆಗಿರ್ತಾವು, ಹೊಲಿಗೆದು ಮುಟ್ಟಿದ್ರೆ ಬಿಸ್ತಾವು. ಏನ ನೀ ಹಾಕ್ತೀಯ ಕೂತ? ಅವ್ರ ನೀವು ದಕ್ಷಿಣ ಏನಾರ ಕೊಡ್ತಿರ್ಲ?
ಫೋನ್ ಪೇ
ಕೊಡ್ಲಿಕ್ಕಂದ್ರ ಪೊಲೀಸ್ ಕಂಪ್ಲೇಂಟ್ ಮಾಡ್ತಾವ ಮತ್ ನಾ.
ಇಲ್ಲ.
ಇದು ಹೌದು ಬರ್ರಿ ಗಪ್ಪ. ಇಲ್ಲ ಆಶೀರ್ವಾದ ತಗೋರಪ್ಪ ಹಿರಿಯರು. ನಂದರ್ ತಗೋ. ಬರ್ಲೇಪ್ಪ ಗೌಡಪ್ಪ, ಜಲ್ದಿ ಬಾ. ಯಾವ ಊಟ ಐತೆ? ಏನ್ ಬಿರಿಯಾನಿ ಗಿರಿಯಾನಿ ಮಾಡ್ಸ್ಯಾರ್ಲೆ? ಜಲ್ದಿ ತಿಂದು ಬಾ, ನನಗಡೆ ಕಟ್ಕೊಂಡ್ ಬಾ ಬೇಸಿಗೆ.
ತಂಗಿಮ್ಮ, ನಿನ್ನ ಇಚ್ಛೆ ಅಂತ ಮದುವೆ ಮಾಡಿಕೊಟ್ಟಿದ್ದೇನೆ. ನಂದೊಂದು ಮಾತು ನೆರವೇರಿಸ್ಕೊಡ್ತೀಯ?
ಕೇಳು ಅಣ್ಣ, ಅದೇನು ಅಂತ ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ.
ನಡೆಸ್ಕೊಡ್ತೀನಿ ಅಂತ ಮಾತು ಕೊಟ್ರೆ ಹೇಳ್ತೀನಿ.
ಆಯ್ತು ಅಣ್ಣ, ನೀನು ಹೇಳಿದ ಮಾತನ್ನು ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ.
ನೋಡಮ್ಮ, ನನಗಾರು ಯಾರಿದ್ದಾರೆ? ಇರೋಳು ಒಬ್ಬಳೆ ತಂಗಿ. ನೀನ್ ಇಲ್ದೆ ಆ ಮನೆ ಬಿಕ್ಕು ಅಂತ ಇದೆ. ಆದಷ್ಟು ಬೇಗ ನೀನ್ ನಿನ್ನ ಗಂಡನ ಕರ್ಕೊಂಡು ನನ್ನ ಮನೆಗೆ ಬಂದ್ಬಿಡು. ಬರುವಾಗ ಹಾಗೆ ಬರಬಾರ್ದು. ನಿನಗೆ ಬರಬೇಕಾದ ಸರಿಯಾದ ಆಸ್ತಿ ಪಾಲನ ತೆಗೆದುಕೊಂಡೇ ಬರ್ಬೇಕು. ಬರ್ತೀಯ ತಾನೆ?
ಆಯ್ತು ಅಣ್ಣ, ನೀನು ಹೇಳಿದ ಹಾಗೆ ಆದಷ್ಟು ಬೇಗ ನನ್ನ ಗಂಡನ್ನು ಕರೆದುಕೊಂಡು ಬಂದೇ ಬರ್ತೀನಿ ಅಣ್ಣ.
ಮತ್ತೇನು ಅರ್ಜುನ, ಜೋಡಿ ತುಂಬಾ ಚೆನ್ನಾಗಿದೆ.
ಗಂಗಾ, ಮೊನ್ನೆ ಮದುವೆಗೆ ಕಾಲಿಗೆ ಹಾಕೋದಕ್ಕೆ ಶಾಂಡಲ್ ಬೂಟ್ ಕೊಡಿಸಿದ್ನಲ್ಲ, ಹಾಕೊಂಡು.
ಹ್ಞೂ ಮಾವ, ಕಾಲಲ್ಲೇ ಇದ್ದಾವೆ, ನಾನು ಇನ್ನೊಂದು ಬಿಚ್ಚೇ ಇಲ್ಲ.
ಹೆಚ್ಚು ಬೇಡ, ಟೈಮ್ ನೋಡಿ ನಾನ ಬೆಚ್ಚಿಸ್ತೀನಿ. ಮದ್ವೆ ಮಾಡಿಸಿ ಗೆದ್ದೆ ಅನ್ಕೋಬೇಡ. ಯುದ್ಧ ಅನ್ನೋದು ಇವಾಗ ಆರಂಭ ಆಯ್ತು. ಗೆದ್ದಲು ಹುಳು ನಿನ್ನ ಮನೆ ಹೊಕ್ಕಾಯ್ತು. ಅದೇಗೆ ಜಯರಾಜನ ವಕ್ರ ದೃಷ್ಟಿಯಿಂದ ನಿನ್ನ ಕುಟುಂಬನ ಕಾಪಾಡ್ಕೋತೀಯ ಅಂತ ನಾನು ನೋಡ್ತೀನಿ.
ಬೇಡ.
ನನ್ನ ಮನೆ ಒಡೆದು ಮೂರು ಬಾಗಿಲು ಮಾಡ್ತೀನಿ ಅನ್ನೋ ಹಗಲು ಕನಸು ಕಂಡು ಆಗ್ಬೇಡ.
ಕನಸ್ ಕಾಣೋನಲ್ಲ ನಾನು, ಕನಸ್ ಕಂಡಿದ್ದೀನಿ ಅಂದ್ಮೇಲೆ ಕೈ ವಶ ಮಾಡ್ಕೊಂಡೇ ತೀರ್ತೀನಿ. ಗುರುಲಿಂಗಪ್ಪನವ್ರೆ, ಮದುವೆನ ಅಚ್ಚುಕಟ್ಟಾಗಿ ಮಾಡಿದ್ರ, ಚಿಕ್ಕದಾದ್ರೂ ಕೂಡ ಚೊಕ್ಕದಾಗಿ ಮಾಡಿದ್ರಿ.
ಎಲ್ಲ ನಿಮ್ಮ ಆಶೀರ್ವಾದ.
ದೇವರ ಆಶೀರ್ವಾದ. ಹೋಗ್ ಬರ್ತೀನಿ.
ಮದುವೆ ಬಂದಿರಿ, ಊಟ ಮಾಡ್ಕೊಂಡು ಹೋಗ್ರಲ್ಲ.
ಹೊಟ್ಟೆ ತುಂಬ.
ಅರ್ಜುನ್, ಆ ಶ್ರೀಕಾಂತ ಗೌಡ ಬಹಳ ಸೊಕ್ಕಿಲೆ ಮಾತಾಡ್ದಂಗಿತ್ಲೆ.
ಮಾತಾಡಿದ್ರೆ ಆನೆ ನಡೀತಾ ಇದ್ರೆ ನಾಯಿ ಬೊಗಳ್ತಾ ಇರುತ್ತೆ. ಆನೆ ನಡೀತಾನೆ ಇರ್ಬೇಕು, ನಾಯಿ ಬೊಗಳ್ತಾನೆ ಇರ್ಬೇಕು.
ಆಯ್ತಪ್ಪ, ಆದಷ್ಟು ಬೇಗ ನಿಮ್ಮ ಮನೆಗೆ ಬನ್ನಿ, ದೇವಸ್ಥಾನಕ್ಕೆ ಹೋಗ್ಬೇಕು.
ಸರಿ.